ನೀವು ನೋಡ್ತಿದ್ರ Patil Sachin Vlogs Kannada. ಇವತ್ತು ನಾನು ನನ್ನ ಫ್ಯಾಮಿಲಿ ಜೊತೆ ಒಂದು ಹಂಡ್ರೆಡ್ ಕಿಲೋಮೀಟರ್ಸ್ ಸ ಪಿಕ್ನಿಕ್ ಬಂದೀನಿ. ಸೊ ಅದಕ್ಕೆ ಇವತ್ತು ಫಸ್ಟ್ ಸ್ಪಾಟ್ ನಮ್ದು ಕಿತ್ವಾಡ್ ಫಾಲ್ಸಿಗೆ ಬಂದೀವಿ. ಸೊ ನೋಡೋಣ ಬರ್ರಿ. ಹ್ಞೂ ಅಲ್ಲಿ ಮುಂದೆ ಹೋಗ್ಬೇಡ. ಎಷ್ಟು ಕ್ವೈಟ್ ವಾತಾವರಣ, ಬ್ಯೂಟಿಫುಲ್ ಐತಿ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಇದು ಇದ ದಬ್ದಬಿ ಐತಿ. ಇಲ್ಲಿ ನೀರು ಹರ್ಲಿಗತ್ತದ. ಅಲ್ಲಿ ಎಲ್ಲಾರು ಬಂದಾರ ನೋಡ್ರಿ, ಕಪಲ್ಸ್ ಗಿಪಲ್ಸ್ ಎಲ್ಲಾರು ಬಂದಾರ್ರಿ. ಈ ಥರ ಬ್ಯಾರೇಜ್ ಐತಿ. ಬ್ಯಾರೇಜ್ ಮೇಲೆ ಈ ಥರ ಫಾಲ್ಸ್ ಹರಿಲಿಕತ್ತಾರ್ರಿ. ಇದು ಒಂಥರ ಲೇಕ್ಸ್ ಟೈಪ್ ಐತಿ. ಲೇಕ್ ಒಳಗ ಒಂಥರ ಫಾಲ್ಸ್ ಭಾರಿ ಐತಿ ನೋಡ್ರಿ. ಫ್ರೆಂಡ್ಸ, ಇಲ್ಲಿ ಸ್ಟಾಲ್ ಐತಿ, ಒಂದ್ ಗಾಡಿ ಐತಿ, ಇಲ್ಲಿ ತಿನ್ನಾಕ ಸಿಗ್ತೈತಿ.
ನಾನು ಅಂತ
ಆಮೇಲೆ ಇಲ್ಲಿ ನನ್ನ ಹೆಂಡತಿ ಬಂದಾಳ ನೋಡ್ರಿ. ಹೆಂಡತಿ ನಡ್ಕೊಂತ ಹೊಂಟಿದಾಳು. ಇಲ್ಲೇ ಹರಿಯಾದೈತಿ. ಇಲ್ಲಿ ಮುಂದೆ ಫಾಲ್ಸ್ ಐತಿ, ಚಂದ ಐತಿ ಅಂತ ನೋಡಾಕ. ಇಲ್ಲ ಬ್ರಿಡ್ಜ್ ಐತಿ. ಅಲ್ಲಿ ಬ್ರಿಡ್ಜ್ ಮೇಲೆ ಒಂದ್ ಒಂದ್ಸಲ ಹೋಗಿ ಒಂದ್ಸಲ ಬರ್ತೀವಿ. ಬ್ರಿಡ್ಜ್ ಮ್ಯಾಗಿಂದ ಹೆಂಗೆ ವಿಡಿಯೋ ಕಾಣ್ತೈತಿ ನೋಡೋಣ ಬರ್ರಿ. ಸೊ ದಯವಿಟ್ಟು ಭಾಳ ಕಷ್ಟಪಟ್ಟು ವಿಡಿಯೋ ಮಾಡತ್ತೀವಿ, ಶೇರ್ ಲೈಕ್ ಫಾಲೋ ಮಾಡಿರಿ. ಇಲ್ಲಿಂದ ಮತ್ತು ಮುಂದಿನ ಹೋಗೋ ಪ್ಲ್ಯಾನ್ ಐತಿ. ಅಲ್ಲಿ ಹೋಗಿ ಯಾವ ಊರಿಗೆ ಹೋಗ್ತೀವಿ ಅನ್ನೋದು ಹೇಳ್ತೀವಿ. ಇಲ್ಲಿಂದ ಒಂದು twenty five twenty six minutes ಅಷ್ಟ ಸ್ಪೆಂಡ್ ಮಾಡ್ತೀವಿ. ಆಮೇಲೆ ಮುಂದೆ ಹೋಗ್ತೀವಿ. ಮುಂದಿನ ಪ್ಲೇಸಸ್ ಯಾವ್ಯಾವ್ದು ಹೇಳ್ತೀನಿ.
ಆ ಚಸ್ಮಾ ಹಾಕೊಂಡು ಫೋಟೋ ಚಲೋ ಬಂದಾವ.
ಹ್ಞೂ ಹ್ಞೂ
ಚಂದ ಅದಲ್ಲ.
ಇಲ್ಲಿ ನೋಡ್ರಿ, ಇಲ್ಲಿ ಹಂಗೈತೆ ನೋಡ್ರಿ.
ಅಲ್ಲಿ ಹೋಗ್ಬೋದ್ರಿ ನಾವು ನೀರಾಗ.
ಏನ್ ಬ್ಯೂಟಿಫುಲ್ ಐತ್ ನೋಡ್ರಿ.
ನಾವು ಫಾಲ್ಸ್ ಕಡೆ ಬಂದೇವಿ. ಸೀನ್ರಿ ಹೆಂಗೈತೆ ನೋಡ್ರಿ. ಈಗ ಲಗೇಜ್ ವಿತ್ ವೈಫ್ ಕುಡಿ ಬಂದ್ರ ಹಿಂಗಾರಿ, ಯಾಕಂದ್ರ ಅವ್ರನ್ನೂ ಸಂಭಾಳಿಸ್ಬೇಕಾ, ಫೋಟೋ ಗಿಟೋ ತಗೋಬೇಕಾ, ಲೇಟ್ ಆಗತ್ತ. ಹಿಂಗಾಗಿ ನಾವ ಅವ್ರಿಗೂ ಏನ್ ಅನ್ಲಿಕ್ ಬರಂಗಿಲ್ರಿ, ಯಾಕಂದ್ರ ಇಂಥ ನೇಚರ್ ಬಂದಾಗ ಅವ್ರಿಗೂ ಫೋಟೋ ತಗೋಬೇಕಂತ ಆಸೆ ಇರ್ತೈತಿ. <laughs> ಏನ್ ಮಾಡಕ್ ಬರಂಗಿಲ್ರಿ. ನೋಡೋನ್ ತೋರ್ತೇನೆ ಬರ್ರಿ ನಿಮ್ಗೆ ಹೆಂಗ ನೇಚರ್ ಹೆಂಗ ಫಾಲ್ಸ್ ಹೆಂಗೈತ್ ನೋಡ್ರಿ, ದಬಿ ದಬಿ ಹೆಂಗೈತ್ ನೋಡ್ರಿ. ಇಲ್ಲಿ ಆಗಲ್ ನಾವ್ ಅಲ್ಲಿ ಬ್ರಿಡ್ಜ್ ಮ್ಯಾಗ ಹೋಗಿದ್ವಿ ನೋಡ್ರಿ. ಇಲ್ಲಿ ಬ್ರಿಡ್ಜ್ ಮ್ಯಾಗಿಂದ ಆಸೆ ಹಿಂಗ ಬರಾಕತ್ತಿದ್ವಿ ರೀ. ಹಿಂಗ್ ಬಂದ್ ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಫಾಲ್ಸ್ ಹಿಂಗ್ ಬರ್ತೈತಿ. ಇನ್ನು ಕೆಳಗ್ ಹೋಗ್ಬೋದಾ, ಇಲ್ಲಿ ಕೆಳಗ ಸ್ನಾನ ಮಾಡಾಕ ಜಾಗ ಐತಿ. ಕರೆ ನಮ್ ಮಿಸಸ್ ಭಯಾತಾಳು, ಯಾಕಂದ್ರ ಇಲ್ಲಿ ಈ ರಿಸ್ಕ್ ಬಂದು ಬ್ಯಾಡ್ರಿ, ನಾವ್ ಇಬ್ರು ಹೆಂಗ್ ಬಂದಿವಿ ಹಂಗ ಹೋಗುಣ ಅಂತ ಹೇಳ್ತಾರ್ರಿ. ಆದ್ರೂ ಒಂದ ನೋಡ್ರಿ ಇಲ್ಲಿ ಹಾಲ್ಗತಿ ಬರ್ತೈತಿ. ನಮ್ ಮಿಸಸ್ ಫುಲ್ ಖುಷಿಯಾಗಿದಾರು. ಆ ಇಂಥ ಜಾಗಕ್ಕೆ ಬಂದಕ್ಕೆ ಅವ್ರಿಗೂ ರಿಲ್ಯಾಕ್ಸ್ ಆತು. ಮನ್ಯಾಗ ಅಡಿಗೆ ಮಾಡಿ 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 ಸಾಕಾಗಿರ್ತೈತಿ. ಇಲ್ಲಿ ತಕ್ಕ ಕಡೆ ಬಂದ್ರ ಅವ್ರು ರಿಲ್ಯಾಕ್ಸ್ ಆಗ್ತಾರು. ಕರ್ಕೊಂಬರ್ರಿ ನಿಮ್ ಹೆಂಡತಿ ಮಕ್ಕಳನ್ನ, ಅಂದ್ರ ಸೇಫಾಗಿ ಬರ್ರಿ, ಸೇಫಾಗಿ ಹೋಗ್ರಿ. ರಿಸ್ಕ್ ಐತಿ, ರೋಡ್ ಸ್ವಲ್ಪ ಖರಾಬ್ ಐತಿ, ಆದ್ರೂ ಹೆಂಗ ಹೆಂಗೋ ಮಾಡಿ ಬಂದೇವಿ. Okay, Katwe falls all the best, hundred percent ಕೊಡ್ತೀವಿ. ನೋಡಿದ್ರಲ್ಲ, ಈಗ ಸ್ವಲ್ಪ ಕೆಳಗೆ ಹೋಗೋಣಂತ. ಹಿಂಗ ಕೆಳಗೆ ಹೋಗಕ್ ರಸ್ತೆ ಐತಿ, ಹಿಂಗ ರಸ್ತೆ ಐತಿ ಒಂದ್ ಹಿಂಗ. ಇಲ್ಲ ನಿಮ್ಮ ಮಿಸ್ಸಸ್ ಅಂತಾರಲ್ರಿ, ಅದ್ ರಸ್ತೆ ಕೆಳಗೆ ಹೋದ್ರ ಅಲ್ಲಿ ಇನ್ನೂ ಅದ್ರ ಭಾರಿ ಕಾಣ್ತೈತಿ. ಹೋಗೋಣ ಬರ್ರಿ.
ಅಲ್ಲೆಲ್ಲಾ ರಿಸ್ಕ್ ಬಾಳ.
ನೋಡ್ರಿ ಇಲ್ಲಿ ಕಚ್ಚಾ ರಸ್ತೆ ಐತಿ, ಸ್ಲಿಪ್ ಆಗ್ಬೋದ ನೋಡ್ರಿ. ನಾನು ಸ್ಲಿಪ್ ಆಗತ್ತೀನಿ, ಸೊಕಾಸ್ ಹೋಗ್ಬೇಕ್ರಿ. ನಮ್ಮ ಮಿಸ್ಸಸ್ ಬರಾಕತ್ತಾರು.
ಏ ಇಲ್ಲಿ ನೋಡಿಲ್ಲಿ, ಅಲ್ಲಿ ಇಲ್ಲಿ ನೋಡ್ಬೇಡ, ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ ನೋಡ್ರಿಲ್ಲಿ ಹುಡುಗರು ಆಟ ಆಡತ್ತಾರು. ಇಲ್ಲಿ ನೋಡ್ರಿ ರಾಯ ಮಾಡತ್ತಾವ ನಮ್ಮ ಮಿಸ್ಸಸ್ಸ. ಇಲ್ಲಿ ನೋಡ್ರಿ ಇಲ್ಲಿ ಹೆಂಗ ಹುಡುಗರ ಆಟ ಆಡತ್ತಾರ ನೋಡ್ರಿ, ಜಾಲಿ ಜಾಲಿ. ಹೆಂಗ್ ಹೋಗ್ಯಾರ ಅಂಬಲ್ರಿ, ರಿಸ್ಕ್ ಭಾಳ ಐತಿ. ಆ ನಾ ಏನ್ ಹೋಗಂಗಿಲ್ಲ, ಯಾಕಂದ್ರೆ ನಾವು ನೋಡಾಕ್ ಬಂದೇವಿ ನೇಚರ, ವ್ಲಾಗ್ ಮಾಡತ್ತೀವಿ. ಮುಂದೆ ಹೆಂಗ್ ಕಾಣ್ತೈತಿ ನೋಡೋಣ ಬರ್ರಿ. ಈ ತರ ಐತಿ ನೋಡ್ರಿ ಇಲ್ಲಿ ಮುಂದ. ಮುಂದೆ ಯಾವ ತರ ವ್ಯೂ ಕಾಣ್ತೈತಿ ಗೊತ್ತಿಲ್ಲ, ಕರೆ ನೋಡೋಣ ಅಂತ ಬರ್ರಿ. ನೋಡ್ರಿ ಯಾವ ತರ ಫಾಲ್ಸ್ ಐತಿ. ಮತ್ ಸಾಕ ಮುಂದ್ ರಿಸ್ಕ್ ತಗೋಬೇಡ ಅಂತ ಹೇಳಿದ್ರು, ವಾಪಸ್ ಹೊಂಟಿದೀವಿ. ನೇಚರ್ ಮಾತ್ರ ಅಲ್ಟಿಮೇಟ್ ಐತಿ. ಸೊ ಮಸ್ಟ್ ರೆಕಮೆಂಡೇಶನ್, ಫ್ಯಾಮ್ಲಿ ಕರ್ಕೊಂಬರ್ರಿ. ಸುಮ್ ಸುಮ್ನ ಹುಡುಗರ್ನ ಕರ್ಕೊಂಡು ಹುಡುಗರು ಹುಡುಗರು ಬರಾಕ್ ಹೋಗ್ ಬರ್ಬೋದಾ, ನಿಮ್ ನಿಮ್ ರಿಸ್ಕ್ಲೇ ಬರ್ರಿ. ಫ್ಯಾಮ್ಲಿ ಆದ್ರ ಜಗ್ ಹಿಡಿತಾರೋ, ರಿಸ್ಕ್ ಕಡಿಮೆ. ಬ್ಯೂಟಿಫುಲ್ ಏರಿಯಾ ಐತದ. ಮತ್ತ ಬರ್ರಿ ಮುಂದೆ ಹೋಗೋನು. ದಬ್ದಬಿ ಇನ್ನೊಮ್ಮೆ ತೋರಿಸ್ತೀನಿ ನಿಮ್ಗ, ಮಸ್ತ್ ಕಾಣ್ತೈತಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡಿದ್ರಿ ಕಾ Katwad Falls ಏನ್ ನಿಯರ್ ಇಪ್ಪತ್ತೇಳು ಕಿಲೋಮೀಟರ್ ಆಗತ್ತ. ಆ, ಏನ Kitwad Falls ಅಂತ, ಸಾರಿ. ಸೊ ಇಪ್ಪತ್ತೇಳು ಕಿಲೋಮೀಟರ್ ಆಗತ್ತ. ಬರ್ರಿ ಎಂಜಾಯ್ ಮಾಡ್ರಿ. ಇಷ್ಟ ಹೇಳಿ ನಂದು Patil Sachin Vlogs Kannada vlog ಮುಗಿಸ್ತೀನಿ. ಸೊ ಲಾಸ್ಟಿಗೆ ಇಲ್ಲೇ ನೋಡ್ಬಿಡ್ರಿ ಫಾಲ್ಸ್ ಇಲ್ಲ ಹಿಂಗೈತಿ.
Bye bye Kitwad Falls.